ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪವಿತ್ರಗೌಡ ಜೈಲು ಸೇರಿದ್ದರು. ನಂತರ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದರು. ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ ನಂತರ ರೆಡ್ ಕಾರ್ಪೆಟ್ ಬಂದ್ ಆಗಿತ್ತು. ಈಗ ಅವರು ಅದನ್ನು ರೀಲಾಂಚ್ ಮಾಡಿದ್ದಾರೆ. ಸದ್ಯಕ್ಕೆ ಸಖತ್ ಖುಷಿಯಾಗಿದ್ದಾರೆ. ಇದೀಗ ಪವಿತ್ರಗೌಡ ಮಗಳು ಹೊಸ ರೀಲ್ಸ್ ಶೇರ್ ಮಾಡಿಕೊಂಡಿದ್ದಾರೆ. ಮಗಳಿಗೆ ಕೈತುತ್ತು ತಿನ್ನಿಸಿ ಖುಷಿ ಖುಷಿಯಾಗಿ ಜೊತೆಯಲ್ಲಿ ಆಟ ಆಡಿದ್ದಾರೆ ಪವಿತ್ರಗೌಡ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನಟಿ ಪವಿತ್ರಗೌಡ ಆರೋಪಿಯಾಗಿ ಜೈಲು ಸೇರಿದ್ದರು. ಈ ವಿಚಾರಕ್ಕಾಗಿ ಪವಿತ್ರಗೌಡ ಸೇರಿದಂತೆ ಅವರ ಮಗಳು ಕೂಡ ಸಖತ್ ಟ್ರೋಲ್ ಆಗಿದ್ದರು. ಇನ್ನು ಪವಿತ್ರಗೌಡ ಜಾಮೀನು ಪಡೆದು ರಿಲೀಸ್ ಆಗುತ್ತಿದ್ದಂತೆ ದೇವಸ್ಥಾನಕ್ಕೆ ಭೇಟಿ ನೀಡಿ ಹರಕೆ ತೀರಿಸಿದ್ದರು. ಮಗಳು ಖುಷಿಗೌಡ ಅಮ್ಮನ ಕುರಿತಾಗಿ ಪೋಸ್ಟ್ ಶೇರ್ ಮಾಡಿಕೊಂಡಿದ್ದರು. ಇದಾದ ಬಳಿಕ ಈಗ ಕ್ಯೂಟ್ ಫೋಟೋ ಶೇರ್ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಪವಿತ್ರಗೌಡ ಮಗಳ ಜೊತೆ ಆಟ ಆಡಿ ನಕ್ಕು ನಲಿದಿದ್ದಾರೆ. ಮಗಳಿಗೆ ಕೈತುತ್ತು ತಿನ್ನಿಸಿದ್ದಾರೆ. ಅಳು ನಗು ಏನೇ ಇರಲಿ ಜೊತೆಗಿರುವೆ ಎಂದು ಹಾಡಿನ ಸಾಲಿನ ಮೂಲಕ ಹೇಳಿದ್ದಾರೆ ಖುಷಿ. ಈ ಮೂಲಕ ಪವಿತ್ರಗೌಡ ಅವರು ನನಗೆ ನನ್ನ ಮಗಳೇ ಮುಖ್ಯ, ಬೇರೆ ಯಾರು ಬೇಡ ಎನ್ನುವಂತೆ ದರ್ಶನ್ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ ನೆಟ್ಟಿಗರು ನಿನ್ನ ಮಗಳ ಜೊತೆ ಹೀಗೆ ಇರು, ಆದರೆ ನಮ್ಮ ಬಾಸ್ ಹಾಗೂ ಅತ್ತಿಗೆ ಸಹವಾಸಕ್ಕೆ ಬರಬೇಡ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.